ರಾಮಾಯಣ ಪಿತಾಮಹ ಆದಿಕವಿ ಶ್ರೀ ವಾಲ್ಮೀಕಿ ಜಯಂತಿಯನ್ನ ಮುಧೋಳದಲ್ಲಿ ಸರಳವಾಗಿ ಆಚರಣೆ ಮಾಡಲಾಯಿತು. ವಾಲ್ಮೀಕಿಯವರ ಕೊಡುಗೆಗಳನ್ನು ಸ್ಮರಿಸಿದರು. ತಳವಾರ ಸಮಾಜದ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ತಳವಾರ ಸಮಾಜದ ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕರ್ತೃ ಆದಿಕವಿಯಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ಇವತ್ತಿನ ದಿವಸ ನಮ್ಮ ಮುಧೋಳ್ ತಾಲೂಕಾ ತಳವಾರ ಮಹಾಸಭಾ ವತಿಯಿಂದ, ಎಲ್ಲ ಪದಾಧಿಕಾರಿಗಳ ವತಿಯಿಂದ ಇವತ್ತಿನ ದಿವಸ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ವಿಶೇಷವಾಗಿ ನಮ್ಮ ರಾಷ್ಟ್ರಕ್ಕೆ ರಾಮಾಯಣವನ್ನು ಕೊಡುಗೆ ಕೊಟ್ಟಿರ್ತಕ್ಕಂಥ ಮಹಾನ್ ಕವಿಯಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರು, ಇವರೊಂದು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥವರಲ್ಲ, ಇಡೀ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕ. ಅದೇ ರೀತಿಯಾಗಿ ಮಹಾಭಾರತವನ್ನು, ರಾಮಾಯಣವನ್ನು ವಿಶೇಷವಾಗಿ ಎಲ್ಲ ಮಹಾನ್ ನಾಯಕರು ಇವತ್ತಿನ ದಿವಸ ನಮ್ಮ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಾರೆ. ಅಂಥವರ ಆದರ್ಶಗಳನ್ನು ನಮ್ಮ ಈ ಸಮುದಾಯಗಳು ಇವತ್ತಿನ ದಿವಸ ಅವರ ಆಚಾರ ವಿಚಾರಗಳನ್ನು ಇವತ್ತಿನ ದಿವಸ ಎಲ್ಲ ಯುವ ಪೀಳಿಗೆ ಒಪ್ಪಿಕೊಂಡು ಇವತ್ತಿನ ದಿವಸ ಸಮಾಜವನ್ನು ಮುನ್ನಡೆಸಬೇಕಾಗಿದೆ.
ಆದಿಕವಿ ಜಗದ ಕವಿ ಅನ್ನೋ ಹಾಗೆ ನಮ್ಮ ಮಹರ್ಷಿ ವಾಲ್ಮೀಕಿಯವರು ತ್ರೇತಾಯುಗದ ಆದಿಯಾಗಿ ಇಡೀ ರಾಮಾಯಣ ದರ್ಶನವನ್ನು ಪ್ರತಿಯೊಂದು ಜನರ ಮನ ಮುಟ್ಟುವ ಹಾಗೆ ರಾಮಾಯಣ ದರ್ಶನಂ ಅನ್ನುವಂಥ ಒಂದು ಕೃತಿಯನ್ನು ರಚನೆ ಮಾಡಿದರು. ಸುಮಾರು 24,000 ಶ್ಲೋಕಗಳನ್ನು ರಚಿಸಿ ವಿಶ್ವ ಮಾನ್ಯರೆನಿಸಿಕೊಂಡಂಥ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ಇವತ್ತಿನ ದಿವಸ ನಾವು ತಳವಾರ ಮಹಾಸಭಾ ತಾಲೂಕಾ ವತಿಯಿಂದ ಇವತ್ತಿನ ದಿವಸ ಅತ್ಯಂತ ಅದ್ಭುತವಾಗಿ ನಾವು ಇವತ್ತಿನ ದಿವಸ ಆಚರಣೆ ಮಾಡಿದ್ವಿ. ಅಂಥ ಮಹಾನ್ ಪುರುಷನನ್ನು ಪಡೆದಂಥ ಈ ಒಂದು ಭಾರತ ದೇಶ ತುಂಬ ಪವಿತ್ರವಾದಂಥ ದೇಶ ಅಂತ ಹೇಳ್ತಾ, ಜೊತೆಗೆ ಅವರು ಹಾಕಿಕೊಂಡಂಥ ಮಾರ್ಗದಲ್ಲೇ ಇವತ್ತಿನ ದಿವಸ ನಮ್ಮ ಪ್ರಜಾಪ್ರಭುತ್ವದ ಒಂದು ಮಾದರಿ ನಡೀತಾ ಇದೆ. ಆ ಪ್ರಜಾಪ್ರಭುತ್ವದ ಅಡಿಯಲ್ಲೇ ಇವತ್ತಿನ ದಿವಸ ಇವತ್ತು ನಮ್ಮ ರಾಮಾಯಣ ದರ್ಶನದಿಂದಲೇ ಪ್ರಜಾಪ್ರಭುತ್ವ ಅಡಗಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಇವತ್ತಿನ ದಿವಸ ಮಹರ್ಷಿ ವಾಲ್ಮೀಕಿ ಜಯಂತಿ ಪ್ರಯುಕ್ತವಾಗಿ ನಾನು ಹೇಳ್ತೀನಿ.
ಭಜನೆ ಮತ್ತು ಭಾವಚಿತ್ರಕ್ಕೆ ಪೂಜೆ ಮಾಡುವುದರ ಮೂಲಕ ಸರಳ ಮತ್ತು ಮಾದರಿ ಕಾರ್ಯಕ್ರಮವಾಗಿ Valmiki Jayanti ಮೂಡಿಬಂತು. ವಾಲ್ಮೀಕಿ ಆದರ್ಶಗಳಡಿಯಲ್ಲಿ ನಡೆಯಲು ಕರೆ ಕೊಟ್ಟರು.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ.
ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.